Kodagu Dhwani digital media, ಇದು ಕೊಡಗಿನ number one YouTube channel.
College Gonikoppa ಇದರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಚಟುವಟಿಕೆಗಳ ವರದಿಯನ್ನು ಅತ್ಯಂತ ಹರ್ಷದಿಂದ ತಮ್ಮ ಮುಂದಿಡುತ್ತಿದ್ದೇನೆ. ಜೀವನ ಎಂಬುದು ಆತ್ಮಶಿಲ್ಪದ ಅಖಾಡ. ವಿದ್ಯೆ ಆತ್ಮಶಿಲ್ಪವನ್ನು ನಿರೂಪಿಸುತ್ತದೆ, ವ್ಯಕ್ತಿತ್ವವನ್ನು ರೂಪಿಸುತ್ತದೆ, ಸಂಸ್ಕಾರವಂತನನ್ನಾಗಿಸುತ್ತದೆ ಎಂಬ ಹಿತೋಕ್ತಿಗೆ ಒಪ್ಪುವಂತೆ ನಹಿ ಜ್ಞಾನೇನ ಸದೃಶಂ ಎಂಬುದರ ಮಹತ್ವವನ್ನು ಅರಿತು ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಕೊಡಗಿನ ಅಸಂಖ್ಯಾತ ವಿದ್ಯಾರ್ಥಿಗಳಿಗೆ ಜ್ಞಾನಾಮೃತವನ್ನು ಎರೆಯುತ್ತಿರುವ ನಮ್ಮ ಕಾಲೇಜು ಐವತ್ತಾರು ವಸಂತಗಳನ್ನು ಪೂರೈಸಿ ಮುಂದೆ ಸಾಗುತ್ತಿದೆ. ಹಲವು ಸವಾಲುಗಳ ನಡುವೆಯೂ ಗ್ರಾಮ್ಯ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಶಿಕ್ಷಣವನ್ನು ನೀಡುವಲ್ಲಿ ಅವಿರತವಾಗಿ ಶ್ರಮಿಸುತ್ತಾ ಪ್ರಗತಿಪಥದ ಮುಂಚೂಣಿಯಲ್ಲಿದೆ. ಸರ್ವರಿಗೂ ಶಿಕ್ಷಣ ಎಂಬ ಮಹತ್ ಧ್ಯೇಯದೊಂದಿಗೆ ಮುನ್ನಡೆಯುತ್ತಿರುವ ಈ ವಿದ್ಯಾಸಂಸ್ಥೆಯ ರೂವಾರಿಗಳು, ದಾನಿಗಳು ಸ್ಮರಣೀಯರು. ಈ ಕೈಂಕರ್ಯದಲ್ಲಿ ಮಾರ್ಗದರ್ಶನ ಮತ್ತು ಸಹಕಾರ ನೀಡುತ್ತಿರುವ ಕಾವೇರಿ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾದಂತಹ ಶ್ರೀ ಮಂಡೆಪಂಡ ಸುಗುಣ ಮುತ್ತಣ್ಣನವರು, ಉಪಾಧ್ಯಕ್ಷರಾದ ಕುಪ್ಪಂಡ ಎಂ ಬೆಳ್ಯಪ್ಪನವರು, ಗೌರವ ಕಾರ್ಯದರ್ಶಿಗಳಾದ ಶ್ರೀ ಕುಲಚಂಡ ಬಿ ಬೋಪಣ್ಣ ಅವರು, ಖಜಾಂಚಿಗಳಾದ ಶ್ರೀ ಚೊಟ್ಟೆಯಂಡಮಾಡ ಡಿ ಮಾದಪ್ಪನವರು ಹಾಗೂ ಆಡಳಿತ ಮಂಡಳಿಯ ಸರ್ವ ನಿರ್ದೇಶಕರ ಸೇವೆ ಅನುಪಮವಾದುದು. ಪದವಿ ಹಾಗೂ ಸ್ನಾತಕೋತ್ತರ ಪದವಿ ಸೇರಿದಂತೆ ಒಟ್ಟು ಎಂಟುನೂರ ಐವತ್ತು ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನಮ್ಮ ವಿದ್ಯಾಲಯವು ನೀಡುತ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಕಾಲೇಜಿನ ನುರಿತ ಅಧ್ಯಾಪಕ ವರ್ಗ ಹಾಗೂ ಆಡಳಿತಾತ್ಮಕ ಸಿಬ್ಬಂದಿಗಳ ಶ್ರಮ ಸ್ತುತ್ಯರ್ಹವಾದುದು. ಜ್ಞಾನಾರ್ಜನೆಗೆ ಸೂಕ್ತ ವಾತಾವರಣವನ್ನು ಹೊಂದಿರುವ ನಮ್ಮ ಕಾಲೇಜಿನಲ್ಲಿ ಐವತ್ನಾಲ್ಕು ಸಾವಿರ ಪುಸ್ತಕಗಳ ಗಣಕೀಕೃತ ಗ್ರಂಥಾಲಯವು ವಿದ್ಯಾರ್ಥಿಗಳ ಜ್ಞಾನವರ್ಧನೆಗೆ ಸಹಕಾರಿಯಾಗಿದೆ. ವಿದ್ಯಾರ್ಥಿಗಳ ಬೌದ್ಧಿಕ ಹಾಗೂ ದೈಹಿಕ ಕ್ಷಮತೆಯ ಔನ್ನತೀಕರಣಕ್ಕೆ ಪೂರಕವಾಗಿ ಅತ್ಯುತ್ತಮವಾದಂತಹ ಕ್ರೀಡಾಂಗಣ, ಸುಸಜ್ಜಿತ ಗಣಕ ಪ್ರಯೋಗಾಲಯ, N C C, N S S, Red Cross, Rovers and Rangers ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಒಳಗೊಂಡ ಉತ್ತಮ ವ್ಯವಸ್ಥೆ ಇದೆ. ಈ ನೆಲದ ದಾನಿಗಳು, ವಿದ್ಯಾಪ್ರೇಮಿಗಳಿಂದ ಸ್ಥಾಪನೆಗೊಂಡಿರುವ ಹಲವು ದತ್ತಿನಿಧಿಗಳು ಹಾಗೂ ವಿದ್ಯಾರ್ಥಿ ವೇತನಗಳು ಪ್ರತಿಭಾವಂತ ಹಾಗೂ ಆರ್ಥಿಕ ಸಂಕಟ ಸಂಕಷ್ಟದಲ್ಲಿರುವ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಗೆ ಸಹಕಾರಿಯಾಗಿದೆ. ಇದರೊಂದಿಗೆ ಪ್ರತಿಭಾವಂತ, ಆರ್ಥಿಕವಾಗಿ ಹಿಂದುಳಿದಿರುವ ವಿದ್ಯಾರ್ಥಿಗಳ ಶುಲ್ಕ ಪಾವತಿಗೆ ಸಹಕರಿಸಿದ ಸಹೃದಯುಗ ಸಹೃದಯರುಗಳಾದಂತಹ ಶ್ರೀ ಪಿ ಟಿ ಅಚ್ಚಪ್ಪ, Chakkera S Kushalappa, P G Bopaiah, professor Ittira Biddappa, Shri P T Subbaiah, Kodagu ಶ್ರೈ ಶೈಕ್ಷಣಿಕ ಮತ್ತು ಸಾಮಾಜಿಕ ಸೇವಾ ಸಮಿತಿ Virajpet, Shrimati Inita Machaiah, professor M K Monnappa, Ponnampet town cooperative bank, doctor M C Cariappa, Shri A B Devaiah, Kumari Kaveri Achaiah, Shri K B Devaiah, doctor Fatima Cariappa, Shri Ajit Ayyappa, Shri Sandeep ಮತ್ತು ಶ್ರೀಮತಿ ಸ್ಮಿತಾ, ಶ್ರೀ ಕೊಡಂದೆರ ದಿಲೀಪ್ ಬೆಳ್ಯಪ್ಪ, ಡಾಕ್ಟರ್ ಶ್ಯಾಮ್ ಅಪ್ಪಣ್ಣ, ಶ್ರೀ ಪಾಂಡಂಡ J Achaiah, Tattvamasi charitable trust, Shrimati Madrira Lata Devaiah, Jamaat e Islami Hind Hidayat centre, Dio diocese of Mysore, Shrimati Smitha, Kodagu edu educational and social service trust, Deenabandhu charitable trust, Coorg education fund ಇವರುಗಳು ನೀಡಿದಂತಹ ಸಹಾಯ ಹಸ್ತಕ್ಕೆ ನಾವು ಚಿರಋಣಿಗಳು. ವಿದ್ಯಾರ್ಥಿಗಳ ವ್ಯಕ್ತಿತ್ವ ನಿರ್ಮಾಣಕ್ಕೆ ಶ್ರಮಿಸುತ್ತಿರುವ ನಮ್ಮ ಕಾಲೇಜು ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ, ಶೈಕ್ಷಣಿಕ ಫಲಿತಾಂಶದಲ್ಲಿ, ಕ್ರೀಡೆಯಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ಮುನ್ನಡೆಯುತ್ತಿದೆ. ನಮ್ಮ ಕಾಲೇಜಿನಲ್ಲಿ B A, B Com, B B A, B C A, B S C ಹಾಗೂ ಎಂ ಕಾಮ್ ಸ್ನಾತಕೋತ್ತರ ಕೋರ್ಸ್ಗಳಿದ್ದು, ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಸರಾಸರಿ ಶೇಕಡ ಎಂಬತ್ತೇಳರಷ್ಟು ಫಲಿತಾಂಶವನ್ನು ಗಳಿಸಿದೆ. ಮಂಗಳೂರು ವಿಶ್ವವಿದ್ಯಾನಿಲಯದ ಎಂ ಕಾಮ್ ಪರೀಕ್ಷೆಯಲ್ಲಿ ನಮ್ಮ ಕಾಲೇಜಿನ ಅನಘಾ ಸಿ ಬಿ ಐದನೇ ರ್ಯಾಂಕನ್ನು ಹಾಗೂ ರಕ್ಷಿತಾ ಟಿ ಆರ್ ಒಂಬತ್ತನೇ ರ್ಯಾಂಕ್ ಗಳಿಸಿ ಕಾಲೇಜಿನ ಕೀರ್ತಿಗೆ ಗರಿ ಮೂಡಿಸಿದ್ದಾರೆ. ಕಾಲೇಜಿನ ಎಲ್ಲ ಪದವಿ ವಿಭಾಗಗಳು ವಿಚಾರ ಸಂಕಿರಣ, ಕಾರ್ಯಾಗಾರ, ಅತಿಥಿ ಉಪನ್ಯಾಸ, ಕೈಗಾರಿಕಾ ಘಟಕಗಳ ಭೇಟಿ, ಶಿಕ್ಷಕರ ದಿನಾಚರಣೆ, ಮಕ್ಕಳ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ, ಸಂವಿಧಾನ ದಿನಾಚರಣೆ, ನ್ಯಾಯಾಲಯ ಭೇಟಿ, ರಾಷ್ಟ್ರೀಯ ಹಿಂದಿ ದಿವಸ್, ರಾಷ್ಟ್ರೀಯ ವಿಜ್ಞಾನ ದಿನ, ಶೈಕ್ಷಣಿಕ ಪ್ರವಾಸ, ಸಮುದಾಯದತ್ತ ಕಾಲೇಜು, ಕೌಶಲ್ಯ ಕೌಶಲ್ಯಾಭಿವೃದ್ಧಿ ಕಾರ್ಯಕ್ರಮಗಳು ಸೇರಿದಂತೆ ವಿಭಾಗಕ್ಕೆ ಸಂಬಂಧಿಸಿದ ವಿವಿಧ ಕಾರ್ಯಕ್ರಮಗಳನ್ನು ಸುಸೂತ್ರವಾಗಿ ನಡೆಸಿವೆ. ಬಿ ಕಾಮ್ ವಿಭಾಗವು ಎಂಪೋರಿಯೋ ರಾಷ್ಟ್ರಮಟ್ಟದ ಶೈಕ್ಷಣಿಕ ಉಸ್ ಉತ್ಸವ ಫೆಸ್ಟ್ ಅನ್ನು ಹಾಗೂ ಬಿ ಸಿ ಎ ವಿಭಾಗವು ಕ್ಯಾಟ್ ಫೆಸ್ಟ್ ಎನ್ನುವಂತಹ ಶೈಕ್ಷಣಿಕ ಉತ್ಸವವನ್ನು ಉತ್ಸವವನ್ನು ಬಿ ಬಿ ಎ ವಿಭಾಗವು ಫುಡ್ ಫೆಸ್ಟ್ ಅನ್ನುವಂಥ ಅನ್ನು ಅರ್ಥಪೂರ್ಣವಾಗಿ ಆಯೋಜಿಸಿವೆ. ಹೀಗೆ ವೈವಿಧ್ಯಮಯ ಕಾರ್ಯಕ್ರಮಗಳ ಮೂಲಕ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ. ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಜಾಪ್ರಭುತ್ವ ಮಾದರಿಯಲ್ಲಿ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಸಂಘವು ಚುನಾವಣೆಗೊಂಡು ಕಾಲೇಜಿನ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿವೆ. ಉಪಾಧ್ಯಕ್ಷರಾಗಿ ಸ್ನಾತಕೋತ್ತರ ವಿಭಾಗದಿಂದ ಸಿಂಚನಾ, ಪದವಿ ವಿಭಾಗದಿಂದ ಅಂತಿಮ B C A Sachin Ayyappa C B, ಕಾರ್ಯದರ್ಶಿಯಾಗಿ ಅಂತಿಮ ಬಿ ಎಸ್ ಸಿ ನಿಹಾರ್ ಫಾತಿಮಾ, ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಅಂತಿಮ ಬಿ ಸಿ ಎಯ ಅನ್ವಿತ್ ಕುಮಾರ್ ಸಿ ಎ, ಕ್ರೀಡಾ ಕಾರ್ಯದರ್ಶಿಯಾಗಿ ಅಂತಿಮ ಬಿ ಸಿ ಎಯ ದೃಶಿಕ್ ಮುತ್ತಣ್ಣ ಕೆ ಬಿ, ಜಂಟಿ ಕಾರ್ಯದರ್ಶಿಯಾಗಿ ದ್ವಿತೀಯ ಬಿ ಸಿ ಎಯ ಅಭಿಷೇಕ್ ಬಿ ಎನ್ ಹಾಗೂ ದ್ವಿತೀಯ ಬಿ ಕಾಮ್ನ ತಷ್ಮಾ ಬೆಳ್ಯಪ್ಪ ಆಯ್ಕೆಗೊಂಡಿದ್ದು, ಪ್ರತಿ ತರಗತಿಯಿಂದ ಇಬ್ಬರಂತೆ ನಲವತ್ತು ವಿದ್ಯಾರ್ಥಿ ಪ್ರತಿನಿಧಿಗಳು ಚುನಾಯಿತರಾಗಿದ್ದಾರೆ. ಸಂಘದ ಸಲಹೆಗಾರರಾಗಿ ಅರ್ಥಶಾಸ್ತ್ರ ವಿಭಾಗದ ಶ್ರೀ ಶ್ರೀಮತಿ ರೇಷ್ಮಾ ಎಂ ಡಿ ಹಾಗೂ ಎಂ ಕಾಮ್ ವಿಭಾಗದ ಶ್ರೀಮತಿ ದೀಪ್ತಿ ಬಿ ಎಸ್ ಮತ್ತು ಎಲ್ಲ ಉಪನ್ಯಾಸಕರ ಮಾರ್ಗದರ್ಶನದಲ್ಲಿ ಪ್ರಸ್ತುತ ಶೈಕ್ಷಣಿಕ ವರ್ಷದ ಚಟುವಟಿಕೆಗಳು ಸುಸೂತ್ರವಾಗಿ ಸಾಗಿವೆ. ಮಾನವ ಸಂಪನ್ಮೂಲ ಅಭಿವೃದ್ಧಿ ಘಟಕ ಇದು ಮಾನವ ಸಂಪತ್ತು ದೇಶದ ಅಮೂಲ್ಯ ಸಂಪತ್ತು ಎಂಬ ಧ್ಯೇಯವನ್ನು ಹೊಂದಿರುವ ಮಾನವ ಸಂಪನ್ಮೂಲ ಅಭಿವೃದ್ಧಿ ಘಟಕವು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದೆ. Accenture, Happiest Minds, T C S, Wipro, C R M, Advait Hyundai, Nandi Toyota, Infosys, Equalize R C M, Deloitte Cognizant, Taj Mando Taj Mandovi ಇತ್ಯಾದಿ ಕಂಪನಿಗಳು ಕಾಲೇಜಿನಲ್ಲಿ ನಡೆಸಿದ ಕ್ಯಾಂಪಸ್ ಡ್ರೈವ್ನಲ್ಲಿ ನಮ್ಮ ತೊಂಬತ್ತೊಂದು ವಿದ್ಯಾರ್ಥಿಗಳು ಆಯ್ಕೆಗೊಂಡಿದ್ದಾರೆ ಎನ್ನುವುದಕ್ಕೆ ಸಂತೋಷ ಪಡುತ್ತೇನೆ. ಗ್ರಂಥಾಲಯ. ನಮ್ಮ ಕಾಲೇಜಿನ ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ಕೇಂದ್ರವು ಈಸಿ ಲಿಬ್ ಲೈಬ್ರರಿ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ನ ಅಳವಡಿಕೆಯ ಮುಖಾಂತರ ಡಿಜಿ ಡಿಜಿಟಲೀಕರಣಗೊಂಡು ಎಲ್ಲ ಕಾರ್ಯಗಳು ಸಂಪೂರ್ಣವಾಗಿ ಗಣಕೀಕೃತಗೊಂಡಿದ್ದು, ಪುಸ್ತಕಗಳಿಗೆ ಬಾರ್ಕೋಡ್ ಅಳವಡಿಸಿ ವರ್ಗೀಕೃತಗೊಂಡು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಒಟ್ಟು ಐವತ್ನಾಲ್ಕು ಸಾವಿರ ಪುಸ್ತಕಗಳನ್ನು ಒಳಗೊಂಡ ಇಂಟಿಗ್ರೇಟೆಡ್ ಯಾಂತ್ರಿಕ ಲೈಬ್ರರಿ ಪ್ಯಾಕೇಜ್ ಒಪ್ಯಾಕ್ ಮೂಲಕ ಬಳಕೆದಾರರು ಮಾಹಿತಿಯನ್ನು ಪಡೆಯುತ್ತಿದ್ದಾರೆ. ಎನ್ ಲಿಸ್ಟ್ ಪ್ರೋಗ್ರಾಂ ಅಡಿಯಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಇ ಜರ್ನಲ್ಸ್ಗಳು ಹಾಗೂ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಐನೂರಕ್ಕೂ ಹೆಚ್ಚು ಇ ಪುಸ್ತಕಗಳು ಲಭ್ಯವಿದೆ. ಇದರೊಳಗೆ ಎನ್ ಡಿ ಎಲ್ ಪ್ರೋಗ್ರಾಂ ಅಡಿಯಲ್ಲಿ ಆರು ಲಕ್ಷಕ್ಕೂ ಹೆಚ್ಚು ಇ ಪುಸ್ತಕಗಳು ಲಭ್ಯವಿದ್ದು, ಈ ನಿಯತಕಾಲಿಕೆಗಳ ಪ್ರವೇಶವನ್ನು ಬಳಕೆದಾರರ ಹೆಸರು ಮತ್ತು ಪಾಸ್ವರ್ಡ್ ಮೂಲಕ ನಿರ್ವಹಿಸಲಾಗುತ್ತದೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಜರ್ನಲ್ಗಳು, ಪತ್ರಿಕೆಗಳು, ನಿಯತಕಾಲಿಕೆಗಳು, ತ್ರೈಮಾಸಿಕ, ಮಾಸಿಕ ವಾರಪತ್ರಿಕೆಗಳು, ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯ ಮೂವತ್ತೆಂಟು ವಾರ ವಾರ್ತಾಪತ್ರಿಕೆಗಳು ಲಭ್ಯವಿದ್ದು, ಇದರ ಪ್ರಯೋಜನವನ್ನು ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ಪಡೆಯುತ್ತಿದ್ದಾರೆ. ವಿದ್ಯಾರ್ಥಿಗಳ ಶಿಸ್ತು ಹಾಗೂ ಗ್ರಂಥಾಲಯ ಸಂಪನ್ಮೂಲಗಳ ಗರಿಷ್ಠ ಪ್ರಮಾಣ ಬಳಸುವಿಕೆಯ ಆಧಾರದಲ್ಲಿ ತೃತೀಯ ಪದವಿಯ ಒಬ್ಬ ವಿದ್ಯಾರ್ಥಿ ಹಾಗೂ ಒಬ್ಬಳು ವಿದ್ಯಾರ್ಥಿನಿಗೆ ಅತ್ಯುತ್ತಮ ಬಳಕೆದಾರ ಪ್ರಶಸ್ತಿಯನ್ನು ವರ್ಷಂಪ್ರತಿ ನೀಡಲಾಗುತ್ತದೆ. ದಾನಿಗಳು ಕೂಡ ಹಲವು ಪುಸ್ತಕಗಳನ್ನು ಕೊಡುಗೆಯ ರೂಪದಲ್ಲಿ ನಮ್ಮ ಗ್ರಂಥಾಲಯಕ್ಕೆ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಕಾಲೇಜು ಆಭಾರಿಯಾಗಿರುತ್ತದೆ.
ಕ್ರೀಡೆ. ನಮ್ಮ ಕಾಲೇಜಿನ ಕ್ರೀಡಾ ಚಟುವಟಿಕೆಗಳು ದೈಹಿಕ ಶಿಕ್ಷಣ ನಿರ್ದೇಶಕರಾದ ಶ್ರೀ ಎಂ ಟಿ ಸಂತೋಷ್ ಅವರ ನೇತೃತ್ವದಲ್ಲಿ ನಡೆಯುತ್ತಿದೆ. ನಮ್ಮ ಕ್ರೀಡಾಪಟುಗಳು ವಿವಿಧ ಕ್ರೀಡೆಗಳಲ್ಲಿ ವಿಶ್ವವಿದ್ಯಾನಿಲಯ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ನಮ್ಮ ಕಾಲೇಜನ್ನು ಪ್ರತಿನಿಧಿಸಿ ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಚೆನ್ನೈನ ಮೆಡ್ರಾಸ್ ಯೂನಿವರ್ಸಿಟಿಯಲ್ಲಿ ನಡೆದ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾನಿಲಯ ಹಾಕಿ ಪಂದ್ಯಾವಳಿಯಲ್ಲಿ ತೃತೀಯ ಬಿ ಬಿ ಎ ತರಗತಿಯ ಅಖಿಲೇಶ್, ನಿಶಿಕ್ ನಾಚಪ್ಪ, ಮುತ್ತಣ್ಣ B K, Kuttappa H K, ತೃತೀಯ ಬಿ ಕಾಮ್ನ ನಿಖಿಲ್ ಕಾವೇರಪ್ಪ ಹಾಗೂ ತಿಮ್ಮಯ್ಯ, ತೃತೀಯ ಬಿ ಸಿ ಎನ ದೃಶಿಕ್ ಮುತ್ತಣ್ಣ ಹಾಗೂ ಸಚಿನ್ ಸಿ ಬಿ ಇವರುಗಳು ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸಿದ್ದಾರೆ. ತಮಿಳುನಾಡಿನ ಚಂಗಲ್ಪಟ್ಟುವಿನಲ್ಲಿ ಜರುಗಿದ ಹದಿನೆಂಟನೇ ಸೀನಿಯರ್ ನ್ಯಾಷನಲ್ ಫ್ಲೋರ್ ಬಾಲ್ ಪಂದ್ಯಾವಳಿಯಲ್ಲಿ ಪ್ರಥಮ ಬಿ ಬಿ ಎ ತರಗತಿಯ ಚಿರಾಲ್ ಚಿನ್ನಪ್ಪ ಮತ್ತು ವಿಕಾಸ್ ಪಿ ಕೆ ಇವರುಗಳು ಭಾಗವಹಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ನಡೆದ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾನಿಲಯ ಬಾಸ್ಕೆಟ್ಬಾಲ್ ಪಂದ್ಯಾವಳಿಯ ಪಂದ್ಯಾವಳಿಯಲ್ಲಿ ತೃತೀಯ ಬಿ ಸಿ ಎ ತರಗತಿಯ ದಿಲನ್ ಸೋಮಣ್ಣ ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸಿದ್ದಾರೆ. ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಆಯೋಜಿಸಿದ್ದ ಚೀಫ್ ಮಿನಿಸ್ಟರ್ಸ್ ಕಪ್ಸ್ ಬಾಕ್ಸಿಂಗ್ ಪಂದ್ಯಾವಳಿಯಲ್ಲಿ ತೃತೀಯ ಬಿ ಸಿ ಎ ತರಗತಿಯ ಮೋನಿಕಾ ಯು ಎನ್ ಚಿನ್ನದ ಚಿನ್ನದ ಪದಕವನ್ನು ಗಳಿಸಿಕೊಂಡಿದ್ದಾರೆ. ಇವರು ದೆಹಲಿಯ ಗೌತಮ ಬುದ್ಧ ವಿಶ್ವವಿದ್ಯಾನಿಲಯದಲ್ಲಿ ನಡೆದ ರಾಷ್ಟ್ರಮಟ್ಟದ ಎಲೈಟ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕ ಬಾಕ್ಸಿಂಗ್ ಅಸೋಸಿಯೇಷನ್ ತಂಡವನ್ನು ಪ್ರತಿನಿಧಿಸಿದ್ದಾರೆ. ಕೊಡಗು ವಿಶ್ವವಿದ್ಯಾನಿಲಯವು ಪ್ರಥಮ ಬಾರಿಗೆ ಆಯೋಜಿಸಿದ್ದ ಅಂತರ್ ಕಾಲೇಜು ವಾಲಿಬಾಲ್ ಪಂದ್ಯಾವಳಿಯಲ್ಲಿ ನಮ್ಮ ಕಾಲೇಜಿನ ಪುರುಷರ ವಾಲಿಬಾಲ್ ತಂಡ ಪ್ರಥಮ ಸ್ಥಾನವನ್ನು ಗಳಿಸಿ ಚಿನ್ನದ ಪದಕವನ್ನು ಪಡೆದುಕೊಂಡಿದೆ. ಇದೇ ಪಂದ್ಯಾವಳಿಯಲ್ಲಿ ಕಾಲೇಜಿನ ಮಹಿಳಾ ವಾಲಿಬಾಲ್ ತಂಡವು ರನ್ನರ್ಸ್ ಅಪ್ ಪ್ರಶಸ್ತಿಯನ್ನು ಪಡೆದುಕೊಂಡು ರಜತ ಪದಕಕ್ಕೆ ಭಾಜನವಾಗಿದೆ. ಕೊಡಗು ವಿಶ್ವವಿದ್ಯಾನಿಲಯವು ಆಯೋಜಿಸಿದ್ದ ಅಂತರ್ ಕಾಲೇಜು ಫುಟ್ಬಾಲ್ ಪಂದ್ಯಾವಳಿಯಲ್ಲಿ ನಮ್ಮ ಕಾಲೇಜಿನ ಪುರುಷರ ಫುಟ್ಬಾಲ್ ತಂಡವು ದ್ವಿತೀಯ ದ್ವಿತೀಯ ಸ್ಥಾನವನ್ನು ಗಳಿಸಿ ರಜತ ಪದಕವನ್ನು ತಮ್ಮದಾಗಿಸಿಕೊಂಡಿದೆ. ಇದೇ ಪಂದ್ಯಾವಳಿಯಲ್ಲಿ ಕಾಲೇಜಿನ ಮಹಿಳಾ ಫುಟ್ಬಾಲ್ ತಂಡವು ರನ್ನರ್ಸ್ ಅಪ್ ಸ್ಥಾನವನ್ನು ಪಡೆದು ರಜತ ಪದಕಕ್ಕೆ ಭಾಜನವಾಗಿದೆ. ಕೊಡಗು ವಿಶ್ವವಿದ್ಯಾನಿಲಯವು ಆಯೋಜಿಸಿದ್ದ ಗುಡ್ಡಗಾಡು ಓಟ ಸ್ಪರ್ಧೆಯಲ್ಲಿ ದ್ವಿತೀಯ ಬಿ ಎ ತರಗತಿಯ ಗೌತಮ್ ಪಿ ಸಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು ಉಪ್ಪಿನಂಗಡಿಯಲ್ಲಿ ನಡೆದ ಆಲ್ ಇಂಡಿಯಾ ಯೂನಿವರ್ಸಿಟಿ ಗುಡ್ಡಗಾಡು ಓಟ ಸ್ಪರ್ಧೆಯಲ್ಲಿ ಕೊಡಗು ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸಿದ್ದಾರೆ. ತಿರುಚನಾಪಳ್ಳಿಯಲ್ಲಿ ನಡೆದ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾನಿಲಯ ಹಾಕಿ ಪಂದ್ಯಾವಳಿಯಲ್ಲಿ ಪ್ರಥಮ ಬಿ ಬಿ ಎ ತರಗತಿಯ ಪಾರ್ವತಿ ಕೆ ಕೆ ಕೊಡಗು ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸಿದ್ದಾರೆ. ಚೆನ್ನೈನ ಮೆಡ್ರಾಸ್ ಯೂನಿವರ್ಸಿಟಿಯಲ್ಲಿ ನಡೆದ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾನಿಲಯ ಹಾಕಿ ಪಂದ್ಯಾವಳಿಯಲ್ಲಿ ಪ್ರಥಮ ಬಿ ಬಿ ಎ ತರಗತಿಯ ರಿವಿನ್ ಭೀಮಯ್ಯ, K N Vikas B K, ದ್ವಿತೀಯ ಬಿ ಬಿ ಎನ ಕೌಶಿಕ್ ಕಾರ್ಯಪ್ಪ ಕೆ ಆರ್ ಹಾಗೂ ದ್ವಿತೀಯ ಬಿ ಸಿ ಎನ ಹೃತಿಕ್ ಎ ಎನ್ ಹಾಗೂ ದ್ವಿತೀಯ ಬಿ ಕಾಮ್ನ ಬೋಪಣ್ಣ ಕೆ ಡಿ ಕೊಡಗು ವಿಶ್ವವಿದ್ಯಾನಿಲಯವನ್ನು ಪ್ರತಿನಿಧಿಸಿದ್ದಾರೆ. ದಿನಾಂಕ ಇಪ್ಪತ್ತೇಳು ಇಪ್ಪತ್ತೆಂಟನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸೆವೆನ್ ಎ ಸೈಡ್ ರಾಷ್ಟ್ರಮಟ್ಟದ ಹಾಕಿ ಪಂದ್ಯಾವಳಿಯನ್ನು ನಮ್ಮ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು.
ಅತ್ಯಧಿಕ ಸಂಖ್ಯೆಯಲ್ಲಿ ಪ್ರೇಕ್ಷಕರು ನೆರೆದಿದ್ದು ಈ ಪಂದ್ಯಾವಳಿಯನ್ನು ವೀಕ್ಷಿಸಿದ್ದಾರೆ. ಹಾಗೆ ದಿನಾಂಕ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾರಿ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಮ್ಮ ಕಾಲೇಜಿನ ಮೈದಾನದಲ್ಲಿ ನೆಸ್ಲೆ ಕೊಡಗು ಹಾಕಿ ಕಪ್ ಪಂದ್ಯಾವಳಿಯನ್ನು ಆಯೋಜಿಸಿ ಜನಮನ್ನಣೆಯನ್ನು ಗಳಿಸಿದ್ದೇವೆ. ಎನ್ ಸಿ ಸಿ ಕಾಲೇಜಿನ ಎನ್ ಸಿ ಸಿ ಘಟಕವು ಅಧಿಕಾರಿಗಳಾದ ಲೆಫ್ಟಿನೆಂಟ್ ಲೇಪಾಕ್ಷಿ ಹೈ I D ಹಾಗೂ lieutenant doctor M R Akram ಅವರ ನೇತೃತ್ವದಲ್ಲಿ ಮುನ್ನಡೆಯುತ್ತಿದೆ. ಲೆಫ್ಟಿನೆಂಟ್ ಲೇಪಾಕ್ಷಿ I D ಅವರು ಗ್ವಾಲಿಯರ್ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ಪುನಶ್ಚೇತನ ತರ ತರಬೇತಿ ಪಡೆದು ಎ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಕ್ಯಾಪ್ಟನ್ ಪದವಿಗೆ ಅರ್ಹರಾಗಿದ್ದಾರೆ. ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಉತ್ತರಾಖಂಡ್ನಲ್ಲಿ ನಡೆದ ಏಕ್ ಭಾರತ್ ಶ್ರೇಷ್ಠ ಭಾರತ್ ಶಿಬಿರದಲ್ಲಿ ಕರ್ನಾಟಕ ಮತ್ತು ಗೋವಾ ಡೈರೆಕ್ಟರೇಟಿನ ಕಾಂಟಿಂಜೆಂಟ್ ಕಮಾಂಡರ್ ಆಗಿ ನೂರ ಐವತ್ತು ಕೆಡೆಟ್ಗಳ ತಂಡವನ್ನು ಮುನ್ನಡೆಸಿದ್ದಾರೆ. ಎನ್ ಸಿ ಸಿಯ ಬಿ ಮತ್ತು ಸಿ ಸರ್ಟಿಫಿಕೇಟ್ ಪರೀಕ್ಷಾ ಮಂಡಳಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. Lieutenant doctor M R Akram ಅವರು ಕರ್ನಾಟಕ ಜಾನಪದ ವಿಶ್ವವಿದ್ಯಾನಿಲಯಕ್ಕೆ ಕೊಡಗಿನ ಉರ್ದು ಜಾನಪದ ಎಂಬ ವಿಷಯದಲ್ಲಿ ಮಹಾಪ್ರಬಂಧವನ್ನು ಸಲ್ಲಿಸಿ ಪಿ ಎಚ್ ಡಿ ಪದವಿಗೆ ಭಾಜನರಾಗಿದ್ದಾರೆ. ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಉತ್ತರಾಖಂಡ್ನಲ್ಲಿ ನಡೆದ ಏಕ್ ಭಾರತ್ ಶ್ರೇಷ್ಠ ಭಾರತ್ ಶಿಬಿರದಲ್ಲಿ ನಮ್ಮ ಕಾಲೇಜಿನ ನಾಲ್ಕು ಎಸ್ ಡಬ್ಲ್ಯೂ ಹಾಗೂ ಎರಡು ಎಸ್ ಡಿ ಕ್ರೆಡಿಟ್ ಕೆಡೆಟ್ಗಳು ಭಾಗವಹಿಸಿದ್ದಾರೆ. ಹಾಗೆ ಸುಳ್ಯದಲ್ಲಿ ಜರುಗಿದ ಸಿ ಎ ಟಿ ಕ್ಯಾಂಪ್ನಲ್ಲಿ ಹತ್ತು ಎಸ್ ಡಬ್ಲ್ಯೂ ಕೆಡೆಟ್ ಹಾಗೂ ಇಪ್ಪತ್ತೆರಡು ಎಸ್ ಡಿ ಕೆಡೆಟ್ಗಳು ಭಾಗವಹಿಸಿದ್ದಾರೆ. ಕೂಡಿಗೆಯ ಸೈನಿಕ ಶಾಲೆಯಲ್ಲಿ ನಡೆದ ಎ ಟಿ ಸಿ ಕ್ಯಾಂಪ್ನಲ್ಲಿ ನಾಲ್ಕು ಎಸ್ ಡಬ್ಲ್ಯೂ ಹಾಗೂ ಹದಿನೇಳು ಎಸ್ ಡಿ ಕೆಡೆಟ್ಗಳು ಭಾಗವಹಿಸಿದ್ದಾರೆ. ಮೂಡಬಿದ್ರೆಯಲ್ಲಿ ನಡೆದ ಸಿ ಎ ಟಿ ಸಿ ಕ್ಯಾಂಪ್ನಲ್ಲಿ ನಾಲ್ಕು ಎಸ್ ಡಬ್ಲ್ಯೂ ಹಾಗೂ ಇಪ್ಪತ್ನಾಲ್ಕು ಎಸ್ ಡಿ ಕೆಡೆಟ್ಗಳು ಭಾಗವಹಿಸಿದ್ದಾರೆ. ಬೆಂಗಳೂರಿನ ಎಂ ಎಂ ಇ ಜಿ ಸೆಂಟರ್ನಲ್ಲಿ ಜರುಗಿದ ಆರ್ಮಿ ಅಟ್ಯಾಚ್ಮೆಂಟ್ ಕ್ಯಾಂಪ್ನಲ್ಲಿ ಎರಡು ಎಸ್ ಡಬ್ಲ್ಯೂ ಕೆಡೆಟ್ಗಳು ಭಾಗವಹಿಸಿದ್ದಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ I D S A C ಹಾಗೂ I A T S C ಶಿಬಿರಕ್ಕೆ ಕೆಡೆಟ್ಗಳ ಆಯ್ಕೆ ಪ್ರಕ್ರಿಯೆಗಾಗಿ ನೀಡಲಾಗುವ ಫೈರಿಂಗ್ ತರಬೇತಿಯಲ್ಲಿ ನಮ್ಮ ಕಾಲೇಜಿನ ಹದಿನೇಳು ಎಸ್ ಡಬ್ಲ್ಯೂ ಹಾಗೂ ಹದಿನೆಂಟು ಎಸ್ ಡಿ ಕೆಡೆಟ್ಗಳು ಭಾಗವಹಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ N C C B certificate ಪರೀಕ್ಷೆಯಲ್ಲಿ ಒಂಬತ್ತು ಎಸ್ ಡಬ್ಲ್ಯೂ ಕೆಡೆಟ್ಗಳು ಹಾಗೂ ಇಪ್ಪತ್ತೇಳು ಎಸ್ ಡಿ ಕೆಡೆಟ್ಗಳು ಹಾಗೂ ಸಿ ಸರ್ಟಿಫಿಕೇಟ್ ಪರೀಕ್ಷೆಯಲ್ಲಿ ಹನ್ನೆರಡು ಎಸ್ ಡಬ್ಲ್ಯೂ ಹಾಗೂ ಹದಿನೇಳು ಎಸ್ ಡಿ ಕೆಡೆಟ್ಗಳು ಉತ್ತೀರ್ಣರಾಗಿದ್ದಾರೆ. ಭಾರತೀಯ ಸೇನೆಯ ಮಾಜಿ ಸೈನಿಕರ ರ್ಯಾಲಿಯಲ್ಲಿ ನಲವತ್ತೈದು ಕೆಡೆಟ್ಗಳು ಭಾಗವಹಿಸಿ ಸೇನಾಧಿಕಾರಿಗಳ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ C W S N C C ವಿದ್ಯಾರ್ಥಿ ವೇತನಕ್ಕೆ ನಮ್ಮ ಕಾಲೇಜಿನ ಮೂವರು ಎಸ್ ಡಬ್ಲ್ಯೂ ಕೆಡೆಟ್ಗಳು ಭಾಜನರಾಗಿದ್ದಾರೆ.
ಎನ್ಎಸ್ಎಸ್ ಯುವಜನರಲ್ಲಿ ಸಮಾಜ ಸೇವಾ ಭಾವನೆ ಬೆಳೆಸುವುದರೊಂದಿಗೆ ರಾಷ್ಟ್ರೀಯ ಸೇವಾ ಯೋ ರಾಷ್ಟ್ರೀಯ ಸೇವಾ ಯೋಜನೆಯ ಗುರಿ ಇದೇ ಆಗಿದೆ. ಯೋಜನಾಧಿಕಾರಿಗಳಾಗಿ ಶ್ರೀ ಎಂ ಎನ್ ವನಿತ್ ಕುಮಾರ್ ಮತ್ತು ಶ್ರೀಮತಿ ಎನ್ ಪಿ ರೀತಾ ಅವರ ಮಾರ್ಗದರ್ಶನದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯು ಉತ್ತಮವಾಗಿ ಮುನ್ನಡೆಯುತ್ತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಚಟುವಟಿಕೆಯನ್ನು ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಉದ್ಘಾಟಿಸಲಾಯಿತು. ಕೊಡಗು ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರಾಗಿದ್ದ ಮಡಿಕೇರಿ ಸತಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹ ಪ್ರಾಧ್ಯಾಪಕಿ ಡಾಕ್ಟರ್ ಕಾವೇರಿ ಪ್ರಕಾಶ್ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಪತ್ರಕರ್ತರಾದಂತಹ ವಿನೋದ್ ಮೂಡಗದ್ದೆ ಆಗಮಿಸಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.